ಭಾರತೀಯ ಜನತಾ ಪಾರ್ಟಿಯಿಂದ ಸನ್ಮಾನ್ಯ ಮಾಜಿ ಕೇಂದ್ರದ ಮಂತ್ರಿಗಳು ಅಲ್ಲಿ ಶಾಸಕರು ಒಂದು ಲಿಂಗಾಯಿತ ಪಂಚಮಶಾಲಿಯ ನಾಯಕರನ್ನು ಪಕ್ಷ ಉಚ್ಛಾಟನೆಯನ್ನು ಮಾಡಂತ ಕೆಲಸ ನಿರ್ಧಾರವನ್ನು ರಾಷ್ಟ್ರೀಯ ನಾಯಕರು ತಗೊಂಡಿದ್ದಾರೆ ಹಂಗಾಗಿ ಇವತ್ತು ಬಹುಶಃ ಪಂಚಮಶಾಲಿ ಮತ್ತು ಲಿಂಗಾಯತ ಸಮುದಾಯ ಅತತ್ರ ಒಂದು ಇಪ್ಪತ್ತ್ನಾಲ್ಕು ಪರ್ಸೆಂಟು ಇಪ್ಪತ್ತೈದು ಪರ್ಸೆಂಟು ಜನಸಂಖ್ಯೆ ಇರುವಂಥ ಒಬ್ಬ ದೊಡ್ಡ ಸಮುದಾಯ ಈ ಪಂಚಮಶಾಲಿ ಲಿಂಗಾಯತ ಸಮುದಾಯ ಇವತ್ತು ಇತಿಹಾಸವನ್ನು ನಾವು ತೆಗೆದು ನೋಡಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಅತತ್ರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ತನಕ ಕೂಡ ಅವತ್ತು ನಿಜಲಿಂಗಪ್ಪರ ಮುಖ್ಯಮಂತ್ರಿ ಆಗಿದ್ದರು ಅಲ್ಲಿ ತನಕ ಕೂಡ ಲಿಂಗಾಯತ ಸಮುದಾಯ ಪಂಚಮಶಾಲಿ ಲಿಂಗಾಯತ ಸಮುದಾಯ ಕಾಂಗ್ರೆಸ್ ಅಲ್ಲೇ ವಿಶ್ವಾಸದಿಂದ ಅವರೆಲ್ಲರೂ ಕೂಡ ಇದ್ರು ಅವತ್ತು ವೀರೇಂದ್ರ ಪಾಟೀಲ್ ಅವ್ರನ್ನ ಅವ್ರು ಬೇರೆ ಬೇರೆ ಕಾರಣಗಳಿಂದ ಅವರು ಮುಖ್ಯಮಂತ್ರಿ ಮಾಡ್ತೀವಿ ಅಂತೇಳಿ ಘೋಷಣೆ ಮಾಡಿದ ನಂತರ ಅವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಆತತ್ರ ನೂರ ಎಪ್ಪತ್ತೇಳು ಸ್ಥಾನ ನೂರ ಎಪ್ಪತ್ತೇಳು ಮಂದಿ ಶಾಸಕರು ಕರ್ನಾಟಕದಿಂದ ಗೆಳೀತಾರ ನೂರ ಎಪ್ಪತ್ತೇಳು ಮಂದಿ ಶಾಸಕರಂದ್ರೆ ನೀವು ಅರ್ಥ ಮಾಡ್ಕೊ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಗೆಲಿತಾರ ಅವತ್ತು ಬೇರೆ ಬೇರೆ ಕಾರಣ ರಾಜಕೀಯ ಒಂದು ಚದರಂಗದಲ್ಲಿ ಅವತ್ತು ಪುನಃ ವೀರೇಂದ್ರ ಪಾಟೀಲ್ ಅವ್ರನ್ನ ಕೆಳಗೆ ಅಂತ ಅಂತೇಳಿ ರಾಷ್ಟ್ರೀಯ ನಾಯಕರು ಅವತ್ತು ಕಾಂಗ್ರೆಸ್ಸಿನ ನಾಯಕರು ತೀರ್ಮಾನ ತಗೊಂಡಿದ್ದ ನಿರ್ಧಾರಕ್ಕೆ ಪುನಃ ಆ ಸಮುದಾಯ ಎನ್ನು ಪುನಃ ಅವತ್ತಿನ ಜನತಾದಲ್ ಕಡೆ ಬಹಳಷ್ಟು ಆ ಸಮುದಾಯ ವಾಲುತ್ತೆ ಪುನಃ ವಾಲಿದಂತ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರು ನಮ್ಮ ಮಾಜಿ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬ್ರವರು ಕುಮಾರ್ ಅವರು ಬಹಳಷ್ಟು ಪರಿಶ್ರಮ ಪಟ್ಟು ಇವತ್ತು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಎರಡು ಮಂದಿ ಶಾಸಕರಿದ್ರು ಆದ್ರೆ ನೂರ ಮೂವತ್ತು ನೂರ ಮೂವತ್ತೈದು ಸ್ಥಾನಗಳು ಬರೋ ವ್ಯವಸ್ಥೆಯಲ್ಲಿ ಪುನಃ ಪಂಚಮಶಾಲಿ ಲಿಂಗಾಯತ ಸಮುದಾಯದ ಎಲ್ಲ ಸಮುದಾಯಗಳೆಲ್ಲರು ಕೂಡ ಬಿಜೆಪಿ ಜೊತೆಯಲ್ಲಿ ಒಂದು ಸಂಬಂಧಗಳು ಅನ್ನೋದಕ್ಕಿಂತ ಒಂದು ಪ್ರೀತಿ ವಿಶ್ವಾಸದಿಂದ ಅವರು ಬಿಜೆಪಿ ಜೊತೆಯಲ್ಲಿ ಬಂದರು ಬಂದ ಮೇಲೆ ಇವತ್ತು ಎಲ್ಲೋ ಒಂದು ಕಡೆ ಪಂಚಮ ಶಾಲೆಯ ಒಬ್ಬ ಪ್ರಬಲವಾದಂಥ ರಾಜಕಾರಣಿ ಪ್ರಬಲವಾದಂಥ ಆದಂತ ಸನ್ಮಾನ್ಯ ಬಸವರಾಜ್ ಪಾಟೀಲ್ ಯತ್ನಾಳ್ ಅವ್ರನ್ನ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಅವ್ರನ್ನ ಪಕ್ಷದಿಂದ ಏನು ಉಚ್ಚಾಟನೆ ಮಾಡಿದಾರೋ ಇವತ್ತು ನಾನು ಭಾಳಷ್ಟು ಸಾರಿ ಅವರಿಗೆ ಹೇಳಿದ್ದೀನಿ ಯತ್ನಾಳ್ ಸಾಹೇಬ್ರವರೇ ತಾವು ಬಹಳಷ್ಟು ನೇರ ನುಡಿ ವ್ಯಕ್ತಿ ಇದ್ದೀರಿ ರಾಜಕಾರಣದಲ್ಲಿ ನೇರ ನುಡಿ ವ್ಯಕ್ತಿಗಳಿಗೆ ಸ್ವಲ್ಪ ಎಲ್ಲ ಒಂದು ಕಡೆ ಎಡುವ ಬೇಕಾಗುತ್ತೆ ನೀವು ಜೊತೆಲಿ ಪಕ್ಕಾ ಹಿಂದುತ್ವವಾದಿ ಇದಿರಿ ಆ ಹಿಂದುತ್ವವಾದಿ ಟೈಮಲ್ಲಿ ಕೂಡ ಎಲ್ಲೋ ಒಂದು ಕಡೆ ತೊಂದರೆ ಆಗ್ಬೋದು ಏನಂತೇಳಿ ಬಹಳಷ್ಟು ಸಾರಿ ನೇರವಾಗಿ ನೇರ ನುಡಿಯಾಗಿ ಮಾತಾಡಬಾರ್ದು ನೀವು ಇದ್ದಿದ್ದಾಗ ಮಾತಾಡ್ತೀನಿ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಕಲ್ಮಿಷ ಇಲ್ಲ ರಾಜಕಾರಣ ಅಂದ ತಕ್ಷಣ ಎಲ್ಲೋ ಒಂದು ಕಡೆ ಒಳಗಡೆ ಒಂದು ಹೊರಗಡೆ ಒಂದು ಹಿಡ್ಕೊಂಡು ರಾಜಕಾರಣ ಮಾಡಿದ್ರೆ ರಾಜಕಾರಣ ಅಂತಾರ ನೀವು ಏನಿಲ್ಲಾರ್ದಂತೆ ಇವತ್ತು ಬಾಯಿ ಮೇಲೆ ಮಾತಾಡೋದ್ರಿಂದ ಬೇರೆಯವ್ರಿಗೆ ನಿಷ್ಠುರು ಆಗ್ತೀರಿ ಅಂತೇಳಿ ಬಹಳಷ್ಟು ಸರಿ ನನಗೆ ಸಿಕ್ಕಂತ ಟೈಮಲ್ಲಿ ಅವರು ನಾನು ಬಹಳಷ್ಟು ಸರಿ ನಾನು ಮಾತಾಡುವಂತ ಸಂದರ್ಭದಲ್ಲಿ ಕೂಡ ನಾನು ಹೇಳಿದ್ದೀನಿ ಅದಕ್ಕೋಸ್ಕರವಾಗಿ ನಾನು ವಿನಂತಿ ಇಷ್ಟೆ ಏನು ಪಕ್ಷ ಇವತ್ತು ನಮ್ಮ ನಮ್ಮ ಬಸವರಾಜ ಪಾಟೀಲ್ ಯತ್ನ ಯತ್ನಳನ್ನ ಏನು ಉಚ್ಚಾಟನೆ ಮಾಡಿದನೋ ಬಹುಶಃ ದೇಶದಲ್ಲಿ ಅಗ್ರಗಣ್ಯರ ನಾಯಕರಾದಂಥ ಸನ್ಮಾನ್ಯ ಅಮಿತ್ ಶಾ ಅವರು ರಾಷ್ಟ್ರೀಯ ನಾಯಕರಾದಂಥ ಸನ್ಮಾನ್ಯ ನಮ್ಮ ಜೆ ಪಿ ನಡ್ಡಾ ಅವರು ಜೊತೆಯಲ್ಲಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮರುಪರಿಶೀಲನೆ ಮಾಡಬೇಕೆಂದೇಳಿ ನಾನು ಒಂದು ರೀತಿ ಅವ್ರನ್ನ ವಿನಂತಿಯನ್ನು ಮಾಡ್ಕೊತೀನಿ ಇಡೀ ಪಂಚಮಶಾಲಿ ಲಿಂಗಾಯತ ಸಮುದಾಯದ ಜನರು ಎಲ್ಲರೂ ಕೂಡ ಯಾಕಂದ್ರೆ ಅವರೆಲ್ಲರೂ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಅವರು ಎಲ್ಲೊಂದು ಕಡೆ ಪ್ರೀತಿ ವಿಶ್ವಾಸದಿಂದ ರಾಜಕಾರಣವನ್ನು ಮಾಡ್ಕೊಂತ ಬರ್ತಾ ಇದ್ದಾರ ಇವತ್ತು ಆ ಸಮುದಾಯಕ್ಕೆ ಎಲ್ಲ ಒಂದು ಕಡೆ ನಾವು ಆಗಬಾರದು ಎಲ್ಲೋ ಒಂದು ಕಡೆ ಈ ಸಮುದಾಯದ ನಾಯಕರನ್ನು ನಾವು ದೂರ ಮಾಡ್ಕೊಂಡ್ರಿ ದೂರ ಮಾಡ್ಕೊಂತು ಅಂದೇಳಿ ಬಿ ಜೆ ಅವರು ನಾವು ಪಡಬಾರ್ದು ಕಾರಣದಿಂದ ಅವರ ನಾನು ನಾನು ವಿನಂತಿಯನ್ನು ಮಾಡ್ಕೊತೀನಿ ಕೇಳ್ಕೊತೀನಿ ದಯವಿಟ್ಟು ಪುನಃ ಮರುಪರಿಶೀಲನೆ ಮಾಡಬೇಕು ಅಂತೇಳಿ ನಾನು ರಾಷ್ಟ್ರೀಯ ನಾಯಕರನ್ನ ನಾನು ವಿನಂತಿಯನ್ನು ಕೂಡ ಮಾಡ್ಕೊಂತೀನಿ ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇವತ್ತು ಬಸರ ಪಾಟೀಲ್ ಯತ್ನಾಳ್ ಅವರು ಕಟ್ಟ ಹಿಂದುತ್ವವಾದಿ ಇರೋ ಕಾರಣ ಈ ರಾಜ್ಯದಲ್ಲಿ ಎಲ್ಲ ಹಿಂದೂವಾದಿಗಳು ಏನಿದ್ದಾರೆ ಅವರೆಲ್ಲರೂ ಕೂಡ ನೋವನ್ನು ಪಡ್ಕೊಂಡಿದ್ದಾರೆ ನಾವು ಪಾರ್ಟಿಯಲ್ಲಿ ಇವತ್ತು ನಾವು ಮುಂಚೆಯಿಂದ ಕೂಡ ಹೇಳ್ಕೊಂತ ಬಂದಿ ವ್ಯಕ್ತಿಕ್ಕಿನ್ನ ಪಕ್ಷ ದೊಡ್ಡದು ಪಕ್ಷಕ್ಕಿನ್ನ ರಾಷ್ಟ್ರ ದೊಡ್ಡದು ಅನ್ನಂತ ಮಾತನ್ನು ಹೇಳ್ಕೊಂಡ್ ಬಂದಿರೋ ಕಾರಣ ಇಡೀ ರಾಜ್ಯದಲ್ಲಿದ್ದಂತ ಎಲ್ಲ ಹಿಂದೂವಾದಿಗಳು ಹಿಂದುತ್ವವಾದಿಗಳು ಎಲ್ಲಾರು ಕೂಡ ನೋವನ್ನೂ ಪಡ್ಕೊಂಡಿದ್ದಾರೆ ಬಹಳಷ್ಟು ಮಂದಿ ಕಟ್ಟ ಹಿಂದುತ್ವವಾದಿಗಳು ಎಲ್ಲರೂ ಕೂಡ ಒಂದು ಕಡೆ ನೋವು ನೋವು ನೋವಾಗಿರೋ ಕಾರಣ ಇವತ್ತು ದೊಡ್ಡ ಸಮುದಾಯ ಲಿಂಗಾಯತ ಸಮುದಾಯ ಇವತ್ತು ಬಹಳಷ್ಟು ದೊಡ್ಡ ಸಮುದಾಯ ಇರೋ ಕಾರಣ ಆ ಸಮುದಾಯದಲ್ಲಿದ್ದಂಥ ನಾಯಕರು ಕೂಡ ಎಲ್ಲೊಂದು ಕಡೆ ಉಚ್ಛಾಟನೆ ಮಾಡಿರೋ ಕಾರಣ ಅವ್ರಿಗೆ ಎಲ್ಲೊಂದು ಕಡೆ ನೋವಾಗಿರೋ ಕಾರಣ ನಾನು ವಿನಂತಿ ಮಾಡ್ಕೊತ ಇದ್ದೀನಿ ರಾಷ್ಟ್ರೀಯ ನಾಯಕರನ್ನ ಮರು ಪರಿಶೀಲನೆ ಮಾಡ್ರಿ ಅಂತ ಹೇಳಿ ನಾನು ಒತ್ತಾಯವನ್ನು ಮಾಡ್ತೀನಿ ಜೊತೆಲಿ ಅವರು ರಿಕ್ವೆಸ್ಟ್ ಕೂಡ ಮಾಡ್ಕೊಂತೀನಿ ಜೊತೆಲಿ ನನಗೆ ಯಾವಾಗ ಅವಕಾಶ ಸಿಕ್ಕಂತ ಟೈಮ್ ಅಲ್ಲಿ ಕೂಡ ನಾನು ರಾಷ್ಟ್ರೀಯ ನಾಯಕರ ಹತ್ರ ಹೋಗ್ತೀನಿ ವಿನಂತಿ ಮಾಡ್ಕೊಂತೀನಿ ಇದ್ದಿದ್ದು ವಿಚಾರಗಳು ಎಲ್ಲಾರು ಕೂಡ ಅವ್ರು ಗೊತ್ತಿರೋ ಕಾರಣ ಆಲ್ರೆಡಿ ಅವ್ರೆಲ್ಲ ಒಂದು ಕಡೆ ನಾನು ನೋಟಿಸ್ ಕೊಟ್ಟಂತ ಟೈಮಲ್ಲಿ ಕೂಡ ಹೇಳಿದೆ ದಯವಿಟ್ಟು ನೋಟಿಸ್ ಕೊಟ್ಟಂತ ಟೈಮಲ್ಲಿ ದಯವಿಟ್ಟು ಅವ್ರನ್ನ ಸಂಜಾಯಿಸಿ ಕೊಡಂತ ಕೆಲಸ ತಾವು ಮಾಡ್ರಿ ಅಲ್ಲಿ ಏನೇನಾಗಿದೆ ವಿಚಾರಗಳನ್ನು ಕೂಡ ತಿಳಿಸಿರಿ ಅಂತ ಹೇಳಿ ನಾನು ಯತ್ನಾಳ್ ಕೂಡ ಹೇಳಿದ್ದೆ ಹಂಗಾಗಿ ದಯವಿಟ್ಟು ಇವತ್ತು ಮುಂದಿನ ದಿನಗಳಲ್ಲಿ ಪಾರ್ಟಿನ ಫೋರ್ಸ್ ಆಗಿ ಅಂದ್ರೆ ಈ ರಾಜ್ಯದಲ್ಲಿ ಒಂದು ಫೋರ್ಸ್ ಆಗಿ ಹೋಗ್ಬೇಕಾದ್ರೆ ಪುನಃ ಇವೆಲ್ಲ ಆಗ್ಲಾರ್ದಂತೆ ನೋಡ್ಕೋಬೇಕು ಅನ್ನಂತ ವಿನಂತಿಯನ್ನು ಮಾಡೋದ್ರ ಜೊತೆಲಿ ಅದನ್ನ ಮರು ಮರುಪರಿಶೀಲನೆ ಮಾಡಬೇಕು ಅನ್ನೋ ಕೂಡ ನಾನು ಮಾಡ್ತೀನಿ ವಾಪಸ್ ಅಲ್ಲ ಮರು ಪರಿಶೀಲನೆ ಮಾಡ್ರಿ ಯಾಕಂದ್ರೆ ನಾನು ರಾಷ್ಟ್ರೀಯ ನಾಯಕರು ತೀರ್ಮಾನ ತಗೊಂಡ ನಂತರ ಅದ್ರ ವಿರುದ್ಧವಾಗಿ ಏನಲ್ಲ ಅಂದ್ರೆ ಮರು ಪರಿಶೀಲನೆ ಮಾಡೋದ್ರಿಂದ ಪಾರ್ಟಿಗೆ ಲಾಭ ಆಗುತ್ತೆ ಅಂದ್ರೆ ನನ್ನ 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 ನಂದೇನು ಸಾರಾಂಶ ಏನಂದ್ರಿಗಿನ ಇವತ್ತು ಮರುಪರಿಶೀಲನೆ ಮಾಡೋದ್ರಿಂದ ಅವ್ರನ್ನ ಎಲ್ಲ ಒಂದು ಕಡೆ ದೂರ ಮಾಡಿಕೊಳ್ಳಿ ಆ ಸಮುದಾಯ ಅಂತೂ ನಮ್ಮ ಕಡೆ ಇದ್ದೇ ಇರುತ್ತೆ ಮರು ಪರಿಶೀಲನೆ ಮಾಡೋದ್ರಿಂದ ಪುನಃ ನಾವು ಎಲ್ಲ ಒಂದು ಕಡೆ ಇವತ್ತು ಸಂಖ್ಯಾ ಸಂಖ್ಯಾ ಅಧಿಕಾರಕ್ಕೆ ಬರಬೇಕಾಗುತ್ತೆ ಈ ಸಂಖ್ಯಾ ಮೇಲೆ ಅಧಿಕಾರಕ್ಕೆ ಬರಬೇಕಾದ್ರನ್ನ ಈ ಸಣ್ಣ ಪುಟ್ಟ ಏನಾಗಿದೆ ಅವೆಲ್ಲರೂ ಕೂಡ ಸರಿಪಡಿಸ್ಕೊಂಡು ಇವತ್ತು ಎಲ್ಲರನ್ನೂ ಕೂಡ ಇವತ್ತು ದೊಡ್ಡ ಸಮುದಾಯ ಲಿಂಗಾಯತ ಸಮುದಾಯ ಬಹಳ ದೊಡ್ಡ ಸಮುದಾಯ ಇರೋ ಕಾರಣ ಆ ಸಮುದಾಯ ನಾಯಕರೂ ಕೂಡ ಎಲ್ಲರನ್ನ ದೂರ ಪಡಿಸ್ಕೊಳ್ಳಾರ್ದಂತೆ ಅವ್ರು ಕೂಡ ಸರಿಪಡಿಸ್ಕೋಬೇಕು ಅನ್ನೋಂತ ಒತ್ತಾಯವನ್ನು ಜೊತೆಲ್ಲರ ರಿಕ್ವೆಸ್ಟ್ ಕೆಲಸ ಕೂಡ ನಾನು ಮಾಡ್ತೇನೆ ಮರುಪರಿಶೀಲನೆ ಮಾಡಿ ಎತ್ತಾಗ ವಾಪಸ್ ರಾಜಕೀಯ ಪಕ್ಷ ನಿರ್ಧಾರ ಬದ್ಧ ಅಂತೀರಿ ಅಲ್ಲ ಅಂದ್ರೆ ಯಾವ ಕಡೆ ಅಲ್ಲ ನಾನು ನಾನು ಒಂದು ಮೊದಲನೇದ ಡಿಮ್ಯಾಂಡ್ ಬಂದು ದಯವಿಟ್ಟು ಇದು ಮರುಪರಿಶೀಲನೆ ಮಾಡಿದ್ರೆ ಪಾರ್ಟಿಗೆ ಲಾಭ ಆಗುತ್ತೆ ಅನ್ನೋದು ನಾನು ವಿನಂತಿ ನನ್ನ ಮರುಪರಿಶೀಲನೆ ವೈಯಕ್ತಿಕವಾಗಿ ಇವತ್ತು ಪಾರ್ಟಿಯಲ್ಲಿ ಇರೋ ಕಾರಣ ಕೆಲವು ರಾಷ್ಟ್ರೀಯ ನಾಯಕರ ತೀರ್ಮಾನಗಳು ತಗೊಂತಾರೆ ಈ ತೀರ್ಮಾನಗಳು ತೊಗೊಂಡಂಥ ಟೈಮಲ್ಲಿ ಅವ್ರನ್ನ ನಾವು ರಿಕ್ವೆಸ್ಟ್ ಮಾಡಬೇಕಾಗುತ್ತೆ ಇವತ್ತು ನಾನು ಪಾರ್ಟಿಯನ್ನ ವಿರುದ್ಧವಾಗಿ ಅನ್ನಲ್ಲ ಪಾರ್ಟಿ ಏನು ಹೇಳುತ್ತೆ ಅದ್ರ ಪ್ರಕಾರ ಕೇಳ್ಕೊಬೇಕು ಅವ್ರನ್ನ ಮರುಪರಿಶೀಲನೆ ಪರಿಶೀಲನೆ ಅಂದ್ರೆ ಅಂದ್ರೆ ಅವ್ರು ಎಲ್ಲೋ ಒಂದು ಕಡೆ ಅದನ್ನು ಚರ್ಚೆ ಮಾಡಿ ಇವತ್ತು ಯತ್ನಾಳ್ವರು ಇವತ್ತು ಲಿಂಗಾಯತ ಸಮುದಾಯ ಪಂಚಮಶಾಲಿ ಲಿಂಗಾಯತ ಸಮುದಾಯದ ದೊಡ್ಡ ನಾಯಕರು ಇದ್ದಾರೆ ಅವ್ರನ್ನ ಎಲ್ಲೋ ಒಂದು ಕಡೆ ಉಚ್ಚಾಟನೆ ಮಾಡೋದ್ರಿಂದ ಆ ಸಮುದಾಯ ನೋವು ಪಟ್ಟಿದೆ ಹಿಂದುತ್ವವಾದಿಗಳು ನೋವು ಪಟ್ಟಾರ ರಾಜ್ಯದಲ್ಲಿದ್ದಂಥ ಕಾರ್ಯಕರ್ತರು ಎಲ್ಲರೂ ಕೂಡ ಏನಪ್ಪಾ ಹಿಂಗಾಯ್ತು ನಮ್ಮ ನಾಯಕರಿ ಅನ್ನೋ ಭಾವನೆ ನೋವನ್ನೇನು ವ್ಯಕ್ತಪಡಿಸ್ತಾ ಇದ್ದಾರೆ ಇದನ್ನ ಮರುಪರಿಶೀಲನೆ ಮಾಡ್ರಿ ಅನ್ನೋ ಒತ್ತಾಯನ ಮಾಡ್ತೀನಿ ಅಂದರೆ ಪಾರ್ಟಿ ತೀರ್ಮಾನ ತಗೊಂಡ್ರೆ ನಾವೆಲ್ಲರೂ ಕೂಡ ಪಾರ್ಟಿ ಜೊತೆಲಿ ಇದ್ದಂಥವ್ರು ಯತ್ನಾಳ್ ಪಾರ್ಟಿ ಜೊತೆಲಿ ಇದ್ದಂಥವ್ರು ನಾವು ಕೂಡ ಪಾರ್ಟಿಯಲ್ಲಿ ಜೊತೆಲಿ ಇದ್ದಂಥವ್ರು ಮರುಪರಿಶೀಲನೆ ಮಾಡೋದ್ರಿಂದ ಇದು ಸರಿಪಡಿಸ್ಕೊಳಕ್ಕೆ ಅವಕಾಶ ಇದೆ ಅಂತ ಒತ್ತಾಯನ ಮಾಡ್ತೀನಿ ಅಲ್ಲ ಖಂಡಿತವಾಗಿ ನಾನು ಇವತ್ತು ಪಾರ್ಟಿಯಲ್ಲಿ ಒಂದು ಶಿಸ್ತಿನ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಮೊದಲನೇದು ಕಲಿಸೋದು ಶಿಸ್ತು ಶಿಸ್ತು ಜೊತೆಯಲ್ಲಿ ನಾವು ಯಾವ ರೀತಿಯಲ್ಲಿ ಇವತ್ತು ಒಂದು ಪಾರ್ಟಿ ಆದ್ಮೇಲೆ ಪಾರ್ಟಿ ಚೌಕಟ್ಟಲ್ಲಿ ಇರಬೇಕು ಅನ್ನೋ ವಿಚಾರಗಳನ್ನು ನಮ್ಮೆಲ್ಲ ಹಿರಿಯರು ಕೂಡ ನಮಗೆ ಕಲಿಸ್ಕೊಟ್ಟಿದಾರ ನಮ್ಮ ನಾಯಕರು ಕೂಡ ಅದ್ರ ಕಲ್ತಾರ ಅಂದ್ರೆ ಕೆಲವೊಂದು ಸಾರಿ ಹಿಂಗೆ ಬ್ಲಾಸ್ಟ್ ಆದಂಥ ಟೈಮಲ್ಲಿ ರಾಜಕಾರಣದಲ್ಲಿ ಕೆಲವೊಂದು ಸಾರಿ ಎಲ್ಲೋ ಒಂದು ಕಡೆ ಅದು ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ತಿಬಿಡ್ತಾವ ಕೆಲವೊಂದು ಸಾರಿ ಏನಾಗ್ತವೆ ಅಂದರೆ ಅದು ಏನೋ ಹೋಗಿ ಏನೋ ಆದಂಥ ಟೈಮಲ್ಲಿ ನಮ್ಮ ಕೈಲಿ ಕೂಡ ಇರಲ್ಲ ಅದು ಹಂಗೆ ಮುಂದೆ ಹೋಗ್ತಾರೆ ಹಂಗ ಹಂಗಾಗಿ ಹಂಗ ಹಂಗಾಗಿ ನಾನು ನಾನು ಯತ್ನಾಳ್ನವರು ಕೂಡ ಭಾಳಷ್ಟು ಸಾರಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಅವ್ರು ಏನು ಪತ್ರ ಕೊಟ್ಟಿದ್ರು ಒಂದನೇ ಬಾರಿ ನೋಟಿಸ್ ಎರಡನೇ ಬಾರಿ ನೋಟಿಸ್ ಕೊಟ್ಟಂತ ಟೈಮಲ್ಲಿ ಕೂಡ ಕ್ಲಾರಿಫಿಕೇಶನ್ ಕೊಟ್ರಿ ಅಂತ ಹೇಳಿದೀನಿ ಹಂಗಾಗಿ ನಾನು ಇವತ್ತು ಪಾರ್ಟಿ ವ್ಯಕ್ತಿ ಪಾರ್ಟಿ ಪಾರ್ಟಿಗಿನ ದೇಶ ಅನ್ನೋ ಟೈಮಲ್ಲಿ ಯತ್ನಾಳ್ ಅವ್ರು ಕೂಡ ಬಿಡ್ಕೊಂಡ್ರೆ ಪಾರ್ಟಿಗೆ ಎಲ್ಲೊಂದು ಕಡೆ ಪಂಚಮಶಾಲಿ ಲಿಂಗಾಯತ ಸಮುದಾಯ ಬಹಳ ದೊಡ್ಡ ಸಮುದಾಯ ಇರೋ ಕಾರಣ ಅಲ್ಲಿ ಎಲ್ಲೊಂದು ಕಡೆ ಪಾರ್ಟಿಗೆ ನಷ್ಟ ಅಂತ ಅಂತೇಳಿ ಮಾತಾಡ್ತಾ ಇದ್ನ ಬೇರೆ ಯಾವುದೇ ಸ್ವಾರ್ಥ ಇಲ್ಲ ನನ್ನಲ್ಲಿ ನಾನು ಎಲ್ಲೋ ಒಂದು ಕಡೆ ಏನೋ ಪಾರ್ಟಿಗೆ ಏನನ್ನ ವಿರುದ್ಧವಾಗಿ ಆತರ ಏನಿಲ್ಲ ಪಾರ್ಟಿಗೆ ಅನುಕೂಲ ಆಗಬೇಕನ್ನ ಕಾರಣದಿಂದ ನಾನು ಈ ಈ ಸಮುದಾಯದಲ್ಲಿ ಒಬ್ಬ ನಾಯಕನಾಗಿರೋ ಕಾರಣ ಈ ಸಮುದಾಯದಲ್ಲಿ ಸಮುದಾಯದಲ್ಲಿದ್ದಂತಹ ಪಂಚಮಶಾಲಿಗಳು ಜಾಸ್ತಿ ಇರೋ ಕಾರಣ ಇವತ್ತು ಲಿಂಗಾಯತ ಪಂಚಮಶಾಲಿ ಸಮುದಾಯ ಜಾಸ್ತಿ ಇರೋ ಕಾರಣ ಅವ್ರು ಸರಿಪಡಿಸ್ಕೊಳ್ರಿ ಅಂದೇಳಿ ನಾನು ಮರುಪರಿಶೀಲನೆ ಮಾಡಿಂದು ಒತ್ತಾಯ ಕೂಡ ಮಾಡ್ತೀನಿ ಕೆಲವೊಂದು ಕಡೆಗೆ ಎತ್ನಾಳ್ ಉಚ್ಚಾಟನೆ ಮಾಡಿದ ನಂತರದಲ್ಲಿ ಸ್ವತಃ ಬಿಜೆಪಿಯ ಕೆಲವೊಂದಿಷ್ಟು ಪದಾಧಿಕಾರಿಗಳು ಸಂಭ್ರಮಾಚರಣೆ ಮಾಡಿದರೆ ಸಿಎಂ ಚಂದ್ರ ನೋಡ್ರಿ ಅವರು ಅವ್ರಿಗೆ ಅವ್ರು ನೋಡ್ರಿ ಇವಾಗ ಯಾರೋ ಒಬ್ರು ಇವತ್ತು ಇವತ್ತು ದೇಶದ ಪ್ರಧಾನಮಂತ್ರಿ ದಿವಂಗತ ಅಟಲ್ ಬಿಹಾರ್ ಪ ವಾಜಪೇಯಿ ಅವರ ಪ್ರಧಾನಮಂತ್ರಿಗಳಾದಂತ ಅವರು ಕರ್ನಾಟಕದಿಂದ ರೈಲ್ವೆ ಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದಂತವ್ರು ನಂತರ ಬೇರೆ ಬೇರೆ ಕಾರಣಗಳಿಂದ ಅವರು ರಾಜಕೀಯ ಜೀವನದಲ್ಲಿ ಸ್ವಲ್ಪ ಏರ್ಪೇರಾದಂತಹ ಟೈಮಲ್ಲಿ ಕೂಡ ಅವ್ರು ಕೂಡ ಕೆಲವೊಂದ್ಸರಿ ತೊಂದರೆ ಆದಂತ ಟೈಮಲ್ಲಿ ಕೂಡ ಪುನಃ ಆ ಭಾಗದಲ್ಲಿ ಜನರು ಆಯ್ಕೆ ಮಾಡಿ ಆಯ್ಕೆ ಮಾಡಿ ಕಳಿಸ ಕೆಲಸ ಮಾಡಿದ್ದಾರೆ ಇವತ್ತು ಅವ್ರು ಏನು ಪಾರ್ಟಿ ಏನಿದೆ ಪಾರ್ಟಿನ ಬಿಟ್ಟು ಯಾವತ್ತು ಕೂಡ ಯತ್ನಾಳ್ ಇಲ್ಲ ಎಲ್ಲೋ ಒಂದು ಕಡೆ ಅದು ಏನೇನೋ ಕ್ಲಾಶ್ ಆಗಿ ಕ್ಲಾಶ್ ಆಗಿ ಕ್ಲಾಶ್ ಆಗಿ ಎಲ್ಲೋ ಅಂತಕ್ಕು ಮುಟ್ಟಿದೆ ಹಂಗಾಗಿ ಕೆಲವೊಂದು ಮಂದಿ ಏನು ಮಾಡ್ತಾರ ಅಂದ್ರೆ ಇದರಲ್ಲೇ ಲಾಭ ತಗೊಂಡಂತ ಮಂದಿ ಬಹಳ ಇರ್ತಾರೆ ಯಾರು ಇಬ್ರು ಇಬ್ಬರು ಜಗಳ ಮೂರ್ನವ್ರಿಗೆ ಲಾಭ ಅನ್ನಂತ ರೀತಿಯಲ್ಲಿ ಯಾರು ಸಣ್ಣ ಪುಟ್ಟ ಮಂದಿ ಪಟಾಸಿ ಆರಿಸ್ತಾರ ಯಾಕಂದ್ರೆ ಅಲ್ಲಿ ಯಾವ ಮನುಷ್ಯ ಕೂಡ ಎಲ್ಲರಿಗೂ ಒಳ್ಳೆಯದಾಗ ಸಾಧ್ಯನೇ ಇಲ್ಲ ಹಂಗಾಗಿ ಕೂಡ ಒಳ್ಳೆಯದೋಸ್ಕರವಾಗಿ ಅಲ್ಲಿ ಎಲ್ಲ ಒಂದು ಕಡೆ ಇವತ್ತು ನಮ್ಮ ರಾಷ್ಟ್ರೀಯ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರು ಕೂಡ ಹೇಳಿದಾರ ನಾವೇನು ಸಂಭ್ರಮವನ್ನು ಪಡೀತಾ ಇಲ್ಲ ಅನಿವಾರ್ಯವಾದಂತ ಕಾರಣಗಳಿಂದ ಈ ನಿರ್ಧಾರ ತಗೊಂಡಿದ್ದಾರೆ ಮಾತು ರಾಜ್ಯದ ಅಧ್ಯಕ್ಷರಾದಂತ ವಿಜೇಂದ್ರ ಕೂಡ ಅವ್ರ ಮಾತನ್ನು ಹೇಳಿದಾರ ಸರಿ ಮೇಲೆ ಮಾತಾಡಿದ್ದಕ್ಕೆ ಈಗ ಉಚ್ಚಾಟನೆ ಆದ್ರ ಯಾಕಂದ್ರೆ ವಿಜೇಂದ್ರೋಪ ಮಾಡ್ತಾ ಇದ್ರು ಅಲ್ಲ ಅಲ್ಲ ಇವಾಗ ಪಾರ್ಥಿ ಅನ್ನೋಂಥದ್ದು ಒಂದು ಸಿಸ್ತಿ ಇರೋ ಕಾರಣ ಒಂದು ಅಂದರೆ ಅವ್ರದೇ ಆದಂಥ ಚೌಕಟ್ಟುಗಳು ಇರ್ತಾವ ಆದಂಥ ಟೈಮಲ್ಲಿ ಒಂದು ಪಾರ್ಟಿ ಶಿಸ್ತು ಏನಪ್ಪ ಅಂತ ಹೇಳಿದ್ರೆ ಕೂಡ ಪಾರ್ಟಿ ಒಗ್ಗಟ್ಟದಿಂದ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರಾಷ್ಟ್ರಾಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲರುಗಳು ಹೋಗ್ಬೇಕು ಅನ್ನೋಂಥ ಒಂದು ಸಂಕಲ್ಪ ಒಂದು ನಿಯಮಗಳು ಇರೋ ಕಾರಣ ಕೆಲವೊಂದು ಸಾರಿ ಬೇರೆ ಬೇರೆ ಕಾರಣಗಳಿಂದ ಏನೋ ಅವ್ರ ವಯಸ್ಸಲ್ಲಿ ಚಿಕ್ಕೋರಾಗಿರ್ಬೋದು ವಿಜೇಂದ್ರವರು ಎಲ್ಲೋ ಒಂದು ಕಡೆ ಅನುಭವದಿಂದ ಇನ್ನು ಭಾಳಷ್ಟು ಅನುಭವವನ್ನು ಪಡ್ಕೋಬೇಕಾಗಿತ್ತು ಅವರೆಲ್ಲ ಒಂದು ಕಡೆ ಅವರ ತಂದೆಯವ್ರ ಜೊತೆ ಕೂಡ ಸೀನಿಯರ್ ಮೋಸ್ಟ್ ಆಗಿ ಕೆಲಸ ಮಾಡಿದಂಥವ್ರು ಅವೆಲ್ಲ ಇದ್ದಂಥ ಟೈಮಲ್ಲಿ ಒಂದು ಕುಟುಂಬದಲ್ಲಿ ಕೂಡ ಕೆಲವೊಂದು ಸಾರಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇದ್ದೇ ಇರ್ತಾವೆ ಅವೆಲ್ಲ ಕೂಡ ಯಾರು ಸರಿ ಮಾಡಿಕೊಂಡೋಗ್ಬೇಕಂದ್ರೆ ನಮ್ಮಲ್ಲಿ ಜವಾಬ್ದಾರಿ ಇರ್ತದಲ್ಲ ಒಂದು ಸ್ಥಾನ ಪಾರ್ಟಿ ಒಂದು ಸ್ಥಾನ ಕೊಟ್ಟಂಥ ಟೈಮಲ್ಲಿ ಅಲ್ಲಿ ಒಳ್ಳೆಯವರು ಇರ್ತಾರ ಕೆಟ್ಟವ್ರು ಇರ್ತಾರ ಅಧಿಕಾರದಲ್ಲಿ ಇದ್ದಂಥವ್ರು ಇರ್ತಾರ ಅಧಿಕಾರದಲ್ಲಿ ಇಲ್ಲಾಡ್ದಂಥ ಇರ್ತಾರ ಈ ರಾಜ್ಯದಲ್ಲಿ ಪಕ್ಷ ಅಧಿಕಾರಕ್ಕೆ ಬರಬೇಕಂದ್ರೆ ಎಲ್ಲರೂ ಸೇರಿದರೆ ಮಾತ್ರ ಒಟ್ಟಾದರೆ ಮಾತ್ರ ಮಾತ್ರ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗೋದು ಅಂತ ಟೈಮಲ್ಲಿ ಎಲ್ಲರೂ ಕೂಡ ಸೇರಿಸಿಕೊಂಡಂಥ ಕೆಲಸ ನಾವು ಯಾರು ಜವಾಬ್ದಾರಿ ಕೊಟ್ಟಿರ್ತಾರೋ ಪಾರ್ಟಿ ಅವರೆಲ್ಲರೂ ಕೂಡ ಸೇರ್ಸ್ಕೊಂಡಂಥ ಕೆಲಸ ಮಾಡಬೇಕಾಗುತ್ತೆ ಎಲ್ಲರೂ ಕೂಡ ಕಾನ್ಫಿಡೆನ್ಸ್ ತೊಗೊಂಡು ಮುಂದಕ್ಕೆ ಹೋಗ್ಬೇಕಾಗುತ್ತೆ ಹಂಗಾಗಿ ಅಲ್ಲೆಲ್ಲೋ ಒಂದು ಕಡೆ ಪ್ರಾರಂಭ ಆಯಿತು ಪ್ರಾರಂಭ ಆದ್ಮೇಲೆ ಅದು ಗುಂಪು ಗುಂಪಾಗಿ ಗುಂಪು ಗುಂಪಾಗಿ ಏನೇನೋ ಆಗೋಯ್ತು ಆದ್ಮೇಲೆ ರಾಷ್ಟ್ರೀಯ ನಾಯಕರು ಪಾರ್ಟಿ ಒಂದು ಶಿಸ್ತು ಬರಬೇಕಾದ್ರೆ ಎಲ್ಲೋ ಒಂದು ಕಡೆ ಇವತ್ತು ಈ ನಿರ್ಧಾರವನ್ನು ತೊಗೊಂಡಿರ್ತಾರ ನನ್ನ ವೈಯಕ್ತಿಕವಾದಂತಹ ಈ ವಿಷಯ ಏನಂದ್ರೆ ಅವ್ರನ್ನ ಮರುಪರಿಶೀಲನೆ ಮಾಡಿ ಪಾರ್ಟಿಗೆ ಲಾಭ ಆಗುತ್ತೆ ಅನ್ನೋ ವಿಚಾರ ಅಲ್ಲ ಹೆಚ್ಚಾಗಿ ಹೆಚ್ಚಾಗಿ ಅವರು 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 ಯಡಿಯೂರಪ್ಪ ವಿರುದ್ಧವಾಗಿ ಯಾವತ್ತೂ ಯಾರೂ ಮಾತಾಡಲ್ಲ ರೀ ಏನು ನೋಡಿರಿ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಹಿಂದೆ ಆಗಿರ್ಬೋದು ಇಂದು ಆಗಿರ್ಬೋದು ಮುಂದೆ ಆಗಿರ್ಬೋದು ಯಾರು ಕೂಡ ಯಡಿಯೂರಪ್ಪ ಯಾರು ಹೋಗಲ್ಲ ಅಷ್ಟು ಧೈರ್ಯ ಕೂಡ ಯಾರು ಮಾಡಲ್ಲ ಅಲ್ಲ ಅವರು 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 ಕೆಲವೊಂದು ವಿಚಾರದಲ್ಲಿ ಎಲ್ಲೋ ಕಡೆ ಉಲ್ಲೇಖನ ಮಾಡಿದನಲ್ಲಿ ಯಾವತ್ತು ಕೂಡ ರಾಜ್ಯದ ಅಧ್ಯಕ್ಷ ಅಂತ ವಿಜೇಂದ್ರ ಪರವಾಗಿ ಅವ್ರು ಅವ್ರೇನು ಅವರ ಪರವಾಗಿ ಜಾಸ್ತಿ ಮಾತಾಡಿರಬಹುದು ನಾನು ಹೇಳ್ತೀನಿ ಕೆಲವೊಂದು ಸಂದರ್ಭದಲ್ಲಿ ಯಾವ್ದೊಂದು ಸಣ್ಣ ವಿಚಾರ ದೊಡ್ಡದಾಗ್ಬಿಡ್ತಾವ ದೊಡ್ಡವಾದಂತ ಟೈಮಲ್ಲಿ ನಾವು ಸರಿಪಡಿಸಿಕೊಂಡಂತ ರಾಜಕಾರಣಿಗಳಿಗೆ ಗುಣಗಳು ಇರಬೇಕು ಅನ್ನೋದ್ ನನ್ನ ಟಾರ್ಗೆಟ್ ಮಾಡೋರಿಗೆ ಇಲ್ಲ ಆ ಸಂದೇಶ ಅನ್ನೋದಲ್ಲ ಪಾರ್ಟಿ ಶಿಸ್ತು ಅನ್ಕೊಳ್ರಿ ಯಾಕಂದ್ರೆ ಇವತ್ತು ಈ ಈ ನಿರ್ಧಾರ ಏನಿದೆ ಪಾರ್ಟಿಯ ರಾಷ್ಟ್ರೀಯ ನಾಯಕತ್ವ ನಿರ್ಧಾರದಂತೆ ಇನ್ನೂ ನಾಲ್ಕೈದು ಮಾಡಿ ಯಾಕಂದ್ರೆ ನಾನು ನಾನು ಅದ್ರ ಬಗ್ಗೆ ನಾನು ಅದ್ರ ಬಗ್ಗೆ ಇನ್ನೂ ಡೀಪ್ ಆಗಿ ಹೋಗ್ಲಿಲ್ಲ ನಾನು ಯತ್ನಾಳ್ ಅವರು ಕೂಡ ನಾನು ಪ್ರಯತ್ನ ಮಾಡಿದೆ ಅವ್ರು ಡೆಲ್ಲಿಂದ ಹೈದರಾಬಾದ್ ಬರ್ತಾ ಇದಾರೆ ಅಂತ ಅವರು ನಿಂದ ಅವ್ರು ಇಳದಾರ ಇಲ್ಲ ನಾನು ಬೆಳಿಗ್ಗೆ ಟ್ರೈ ಮಾಡಿದೆ ಅವ್ರ ನಂಬರ್ ಸಿಕ್ಕಿಲ್ಲ ನನಗೆ ಎಲ್ಲಾರು ಕೂಡ ಮಠಾಧೀಶ್ರುಗಳು ಎಲ್ಲ ಪಂಚಮಶಾಲಿ ಜಗದ್ಗುರುಗಳು ಕೂಡ ಮಾತಾಡ್ತಾ ಇದ್ರು ನಮ್ಮ ವಾಲ್ಮೀಕಿ ಶ್ರೀಗಳು ಮಾತಾಡ್ತಾ ಇದ್ರು ನಮ್ಮ ಮಾದಿರಿ ಚೆನ್ನೈ ಸ್ವಾಮೀಜಿ ಅವರು ಮಾತಾಡಿ ಎಲ್ಲ ಮಠಾಧೀಶರುಗಳತ್ರ ಜೊತೆಲಿ ಮಾತಾಡ್ತಿದ್ರೆ ನಾನು ಒಂದು ಇಲ್ಲ ರೀ ನಾನು ಕೂಡ ಪಾರ್ಟಿಗೆ ಒಂದು ಒಂದು ಬೇಸ್ ಅಂದ್ರೆ ಒಂದು ಸರಿಪಡಿಸೋಣ ವ್ಯವಸ್ಥೆ ಮಾಡೋಣ ಅನ್ನಂತ ಕಾಣದ ಮಾತಾಡ್ತಾ ಇದ್ರು ಅವ್ರ ಅಷ್ಟೇ ಪಾರ್ಟಿಯಲ್ಲಿ ಎಲ್ಲರೂ ಕೂಡ ಕೂಡ್ಕೊಂಡು ಹೋಗ್ರು ರಾಮ್ಲು ಒಬ್ರಿಗೊಬ್ರು ದ್ವೇಷ ಬೆಳೆಸ್ಕೊಂಡು ಹೋಗಬೇಡ್ರಿ ನಿಮ್ಗೆಲ್ಲ ಒಳ್ಳೇದಾಗುತ್ತೆ ಅನ್ನಂತ ಆಶೀರ್ವಾದ ಮುಂಚೆ ಮಾಡಿದಾರೆ ಇವತ್ತು ಕೂಡ ಮಾಡಿದ್ದಾರೆ ಯತ್ನಾಳ್ ಅವರು ವಿರೋಧಿಸಿ ಸಾಕಷ್ಟು ಬಿಜೆಪಿಯ ಪ್ರಮುಖ ಪದಾಧಿಕಾರಿಗಳ ರಾಜೀನಾಮೆ ಕೊಡ್ತಾ ನಾನು ಒಂದೇ ಸರ್ ನಾನೇನು ಹೇಳ್ತೀನಿ ಪಾರ್ಟಿ ಅನ್ನೋದು ಬಹಳ ದೊಡ್ಡ ಒಂದು ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಪಾರ್ಟಿ ಅದು ಭಾರತೀಯ ಜನತಾ ಪಾರ್ಟಿ ಈ ಪಾರ್ಟಿಯಲ್ಲಿ ಕೆಲವೊಂದು ಸಂದರ್ಭದಲ್ಲಿ ನಾನು ನನ್ನ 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 ವಾದ ಇಷ್ಟೇ ವ್ಯಕ್ತಿಗಿನ ಪಾರ್ಟಿ ದೊಡ್ಡದು ಪಾರ್ಟಿಗೆನ ದೇಶ ದೊಡ್ಡದು ಅನ್ನೋಂಥ ಟೈಮಲ್ಲಿ ಪಾರ್ಟಿ ಜೊತೆಯಲ್ಲಿ ಯಾರೇ ಅಸಮಾಧಾನ ಇದೆ ಅದು ಸರಿ ಹೋಗ್ತಾವೆ ಇವತ್ತು ನಾನು ಕೂಡ ಎತ್ತಾಳೋರು ವಿಚಾರ ಬಂದಂಥ ಟೈಮಲ್ಲಿ ಕೂಡ ನಾನು ಕೂಡ ರಿಕ್ವೆಸ್ಟ್ ಮಾಡ್ಕೊತೇನೆ ಅದ್ರ ಮರುಪರಿಶೀಲನೆ ಮಾಡಿ ಹೇಳಿ ನಾನು ರಿಕ್ವೆಸ್ಟ್ ಕೂಡ ಮಾಡ್ಕೊಂತೀನಿ ನನಗೆ ಅವಕಾಶ ಟೈಮಲ್ಲಿ ಕೂಡ ಮರುಪರಿಶೀಲನೆ ಮಾಡಿ ಪುನಃ ಅವ್ರ ಪಾರ್ಟಿ ಒಳಗಡೆ ತಗೊಳ್ರಿ ಅಂತ ಒಂದು ರಿಕ್ವೆಸ್ಟ್ ಕೂಡ ಮಾಡ್ಕೊಂತೇನೆ ಅಲ್ಲ ನಾನು ಲಿಂಗಾಯಿತ ಪಂಚಮಶಾಲಿ ಸಮುದಾಯ ಬಹಳ ದೊಡ್ಡದಿರೋ ಕಾರಣ ಉದಾಹರಣೆ ಆಗಿ ನಾವು ಬಂಗಾರಪ್ಪರುಗಳ ಕಾಂಗ್ರೆಸ್ ಪಾರ್ಟಿಯಲ್ಲಿ ಬಂಗಾರಪ್ಪುರ್ಗಳು ಮುಖ್ಯಮಂತ್ರಿ ಆದಂತ ಟೈಮ್ ಅವ್ರು ಎರಡು ಮೂರು ಸಾರಿ ಪಾರ್ಟಿಯಿಂದ ಹೊರಗಡೆ ಕಳಿಸಿದ್ರು ಅವತ್ತು ಪಾರ್ಟಿಗೆ ಅವತ್ತು ಕೂಡ ನಷ್ಟ ಆಯ್ತು ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿ ಇದ್ದಂತ ಟೈಮಲ್ಲಿ ಅವರು ಮುಖ್ಯಮಂತ್ರಿ ಆಗಂತ ಟೈಮಲ್ಲಿ ನೂರ ಎಪ್ಪತ್ತೇಳು ಸ್ಥಾನಗಳು ಬಂದವು ಅವರು ಪುನಃ ಅವರು ಇಳಿಸಿದ ನಂತರ ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥ ಕಾಂಗ್ರೆಸ್ ಪಾರ್ಟಿ ಜೊತೆಲಿದ್ದಂಥ ಇದ್ದಂತ ಎಲ್ಲಾ ಪಂಚಮಶಾಲಿ ಲಿಂಗಾಯತ ಸಮುದಾಯದ ಜನರು ಬೇರೆ ಕಡೆ ವಾಲಿ ಬಿಟ್ರು ಹಾ ಯಾಕಂದ್ರೆ ಈ ಸಮುದಾಯಗಳು ಏನಿದೆ ನಾವು ನೋಡ್ರಿ ಈ ಸಮುದಾಯಗಳೆಲ್ಲಾರು ಒಟ್ಟಾಗಿ ಒಗ್ಗೂಡ್ಸ್ಕೊಂಡು ಹೋದ್ರೆ ಅದು ಪಾರ್ಟಿಯಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಮೆಜಾರಿಟಿ ಬರುವಂತ ಅವಕಾಶಗಳು ಇರ್ತಾವ ಈ ಈ ರೀತಿ ಆದಂತ ಟೈಮ್ ಅಲ್ಲಿ ಎಲ್ಲ ಒಂದು ಕಡೆ ಅಸಮಾಧಾನ ಆಗಬಾರ್ದು ಅನ್ನಂಥ ಕಾರಣದಿಂದ ದೊಡ್ಡ ಸಮುದಾಯ ಇರೋ ಕಾರಣ ಆ ಸಮುದಾಯದ ಜನರು ಕೂಡ ವಿಶ್ವಾಸ ಗಳಿಸ್ಕೊಂಡು ಹೋಗಬೇಕನ್ನ ಕಾರಣದಿಂದ ನಾನು ಈ ಮಾತುಗಳನ್ನು ಹೇಳ್ತಾ ಇದ್ದೇನೆ ಇಲ್ಲ ನಾನೇನು ಡೆಲ್ಲಿಗೆ ಹೋಗಲ್ಲ ರೀ ಇಲ್ಲ ನಾನು ಅವಕಾಶ ಬಂದಂತ ಟೈಮಲ್ಲಿ ಅವರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ ಅಕಸ್ಮಿತವಾಗಿ ನನ್ನ ಕರೆದರೆ ನಾನು ಕೂಡ ಹೋಗಿ ಹೇಳಿ ಬರ್ತೀನಿ ಹಂಗ ಇದನ್ನ ಪ್ಯಾಚಪ್ ಮಾಡ್ಕೊಳ್ರಿ ಅಂದ್ರೆ ಮಾಡ್ಕೊತೇನೆ ಸರ್ ಇಲ್ಲಿ ಏನಾಗುತ್ತೆ ಅಂದ್ರೆ ಪಕ್ಷದ ಚೌಕಟ್ಟಿನಲ್ಲಿದ್ದೇ ಸಾಕಷ್ಟು ರೀತಿ ಸ್ವಪಕ್ಷದವರ ವಿರುದ್ಧನೇ ಮಾತಾಡ್ತಾ ಇದ್ರು ಈಗ ಪಕ್ಷದಿಂದ ಉಚ್ಚಾಟನೆ ಮಾಡಿರೋದ್ರಿಂದ ಅವರು ಫ್ರೀ ಬರ್ಡ್ ಆಗಿದ್ದಾರೆ ಇನ್ನು ಸಾಕಷ್ಟು ರೀತಿಯಾದಂತಹ ಪಕ್ಷದ ಇನ್ನ ಒಳ ವಿಚಾರಗಳನ್ನ ಹೊರಗಡೆ ಹಾಕ್ತಾರೆ ಅಂತಂದೇಳಿ ಬಿಜೆಪಿಗೂ ಭಯ ಇದೆ ಅಂತ ಅಲ್ಲ ಪಕ್ಷದ ಒಳಗಡೆ ಯಾವ್ದು ಇರಲ್ರಿ ಯಾಕಂದ್ರೆ ಇದು ಇದು ಏನಾಗುತ್ತೆ ರೀ ಪಾರ್ಟಿ ಅಂದ್ರೆ ನೋಡಿ ಸಾಕಷ್ಟು ಅಲ್ಲ ನಾನು ಆ ವಿಚಾರಗಳ ಬಗ್ಗೆ ನಾನು ವರ್ಷಗಳ ಕಾಲ ರಾಜಕಾರಣದಲ್ಲಿ ಇದ್ದೀನಿ ಏನಾಗಿದೆ ಆಗಿದೆ ವಿಚಾರ ಎಲ್ಲರಿಗೂ ಗೊತ್ತಿರೋ ಕಾರಣ ನಾನು ಏನನ್ನ ಮಾತಾಡಿದ್ರೆ ಬೇರೆಯವರನ್ನ ಮಾತಾಡಿದ್ರೆ ಅದು ವೈಯಕ್ತಿಕವಾಗಿ ಅಂತ ಆಗ್ಲಿ ಅದು ಆಗಿದ್ದಂತೂ ಇಲ್ಲ ಅನ್ನದು ಅದು ಜನರಿಗೆ ಗೊತ್ತಾಗುತ್ತೆ ಹಂಗಾಗಿ ಅದ್ರ ಬಗ್ಗೆ ನಾನು ಸಂದರ್ಭ ಬಂದಂತ ಟೈಮಲ್ಲಿ ನಾನು ಮಾತಾಡ್ತೀನಿ ನಾನು ಡಿಮ್ಯಾಂಡ್ ಇಷ್ಟ ದಯವಿಟ್ಟು ಮರು ನಾನು ವಿನಂತಿ ಖಂಡಿತವಾಗಿ ಎಲ್ಲರನ್ನ ಮನವೊಲಿಸಿ ಆ ಕಡೆ ಇದ್ದಂತವ್ರು ಈ ಕಡೆ ಇದ್ದಂಥವ್ರು ನಾವು ಕಡೆ ಅಂತ ನಾವಂತೂ ಯಾಕಡೆ ಇದ್ದಂತವ್ರಲ್ಲ ಪಾರ್ಟಿ ಜೊತೆಲಿ ಇದ್ದಂಥವ್ರು ಇವಾಗ ಏನಾಗಿದೆ ಎರಡು ಬಣಗಳಾಗಿ ಎರಡು ಗುಂಪುಗಳಾಗಿ ಎಲ್ಲ ಕಡೆ ಕೂಡ ಏನೇನು ಈ ರೀತಿ ಆಗ್ತಾ ಇದ್ ಇವ್ ನೋಡಿ ಆದ್ರೆ ಇವ್ರಿಗೆ ಕೋಪ ಇವ್ರಿಗಾದ್ರೆ ಆದ್ರೆ ಕೋಪ ಎಲ್ಲ ಕಲ್ತು ಏನಾಗುತ್ತೆ ಪಾರ್ಟಿಗೆ ಲುಕ್ಸಾನ್ ಆಗುತ್ತೆ ಪಾರ್ಟಿ ನುಕ್ಸಾನ್ ಆದ್ರೆ ಏನಾಗುತ್ತೆ ಈ ನಾಡಿನಲ್ಲಿ ವಾತಾವರಣ ವಾತಾವರಣ ಇಷ್ಟು ಚಲೋ ಇದೆ ವಾತಾವರಣ ಎಲ್ಲಿ ಹೋದ್ರೂ ಕೂಡ ಕಾಂಗ್ರೆಸ್ನ ತಿರಸ್ಕಾರವನ್ನು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಬ್ಯಾಡಪ್ ಅನ್ನೋ ಪರಿಸ್ಥಿತಿಗೆ ಬಂದಾರ ಈ ಟೈಮ್ ಅಲ್ಲಿ ನಮ್ಮ ಪಾರ್ಟಿಯಲ್ಲಿ ಹಿಂಗ ಆದ್ರೆ ಎಲ್ಲ ಒಂದು ಕಡೆ ಏನಾಗುತ್ತೆ ನೋವು ಆಗುತ್ತೆ ಈ ನಾಡಿನ ಜನರಿಗೆ ಈಗ ಒಂದು ಪ್ರತಾಪ್ ಸಿಂಹ ಅರುಣ್ ಸಿಂಬಾಡ ನಮ್ಮ ರಾಷ್ಟ್ರೀಯ ನಾಯಕರ ಜೊತೆಲಿ ಅಲ್ಲ ನಾನು ನಾನು ಅಷ್ಟು ಅಲ್ಲ ನಾನು ಅಲ್ಲ ನಾನು ಪಾರ್ಟಿಯಲ್ಲಿ ಅಷ್ಟು ಸೀನಿಯರ್ ಪಾರ್ಟಿಯಲ್ಲಿ ಅಧಿಕ ಒಂದು ಜವಾಬ್ದಾರಿ ಇರೋಂತ ಒಂದು ಸಾಂದದಲ್ಲಿ ಇದ್ದಂತ